ಆಟೋಗೆ BMTC Bus ಡಿಕ್ಕಿ ಹೊಡೆದ ಆರೋಪ ಕೇಳಿಬಂದಿದೆ. ಆಟೋಗೆ BMTC Bus ಡಿಕ್ಕಿ ಹೊಡೆದಿದೆ ಅನ್ನೋ ಆರೋಪ. ಚಲಿಸ್ತಾ ಇದ್ದ ಬಸ್ ಮುಂದೆ ಆಟೋ ಚಾಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಸ್ ಮುಂದೆ ಹೋಗದಂತೆ ಅಡ್ಡ ನಿಂತಿದ್ದಾರೆ ಆಟೋ ಚಾಲಕ. Bengaluru ಇನ Mysuru Bank Circle ಬಳಿ ಆಗಿರುವಂತಹ ಘಟನೆ ಇದು. ಆಟೋಗೆ BMTC Bus ಡಿಕ್ಕಿ ಹೊಡೆದಿದೆ ಅಂತ ಹೇಳಿ ಆಟೋ ಚಾಲಕ ಬಸ್ ಅನ್ನ ತಡೆದು ನಿಲ್ಲಿಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಬಸ್ನಿಂದ ಪ್ರಯಾಣಿಕರು ಇಳಿದು ಹೋಗಿದ್ದಾರೆ. ಟ್ರಾಫಿಕ್ ಜಾಮ್ ಉಂಟಾಗಿದೆ. ಬಸ್ ಚಾಲಕ ಮತ್ತು ಆಟೋ ಚಾಲಕನ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ.
ಗಾಡಿ ಮೂವ್ ಮಾಡಿ.
Mysuru Bank Circle ಬಳಿ ಆಗಿರುವಂತಹ ಘಟನೆ ಇದು. ಬಿಎಂಟಿಸಿ ಬಸ್ನವರು ಆಟೋಗೆ ಗುದ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಆಟೋ ಚಾಲಕ ಬಸ್ಸನ್ನ ನಿಲ್ಲಿಸಿ ಅಲ್ಲೇ ಗಲಾಟೆಯನ್ನ ಮಾಡಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಆಟೋ ಚಾಲಕ ಮತ್ತು ಬಸ್ ಡ್ರೈವರ್ ನಡುವೆ ಹಾಗೆಯೇ ನಿರ್ವಾಹಕನ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ತುಂಬಾ ಹೊತ್ತು ಈ ಒಂದು ವಾದ ವಿವಾದ ವಾಗ್ವಾದಗಳು ನಡೆದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು, ಬಸ್ನಲ್ಲಿದ್ದಂತಹ ಪ್ರಯಾಣಿಕರು ಬಸ್ನಿಂದ ಇಳಿದು ಹೋಗಿದ್ದಾರೆ. ಈ ರೀತಿಯಾಗಿ ಜಟಾಪಟಿ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಬೇರೆ ವಾಹನಗಳು ಕೂಡ ಮುಂದೆ ಚಲಿಸೋಕೆ ಸಾಧ್ಯವಾಗದೆ ಟ್ರಾಫಿಕ್ ಜಾಮ್ ಸಮಸ್ಯೆ ಕೂಡ ಉಂಟಾಗಿತ್ತು. ನಂತರದಲ್ಲಿ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಯು ಕೂಡ ಆಗಮಿಸಿದ್ರು. ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತಹ ಪ್ರಯತ್ನ ಕೂಡ ಆಗಿದೆ. ಬಸ್ ಚಾಲಕ ಮತ್ತು ಆಟೋ ಚಾಲಕನ ನಡುವಿನ ವಾಗ್ವಾದ, ಅಲ್ಲೇ ಒಂದಷ್ಟು ಮಂದಿ ಪ್ರಯಾಣಿಕರು ಕೂಡ ನಿಂತು ಈ ಗಲಾಟೆಯನ್ನ ವೀಕ್ಷಿಸ್ತಾ ಇದ್ರು. Mysuru Bank Circle ಬಳಿ ಆಗಿರುವಂತಹ ಘಟನೆ ಇದು.
ಏನಾಯ್ತು?